ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನ ಸದೃಶಂ ತತ್ವಮಾಸಾದಿಲಕ್ಷಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವದಿ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ಸಾಯಿ ನಮಾಮಿ. ನಿಮ್ಮ ಪ್ರಶ್ನೆ ಸಾಯಿ ಉತ್ತರ ಯಶಸ್ವಿ 126ನೇ ಭಾಗಕ್ಕೆ ತಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ರೆಗ್ಯುಲರ್ ವ್ಯೂವರ್ಸ್ ಕೇಳಿದ್ದಾರೆ, ಎಂದಿನಂತೆ ನನ್ನ ಕೆಲಸಗಳು ಮತ್ತು ಪರಿಪಾಠದಂತೆ ರಿಂಗ್ ಮುಂದೆ ಓಡ್ತಾ ಇದೆ. ಎಲ್ಲವೂ ನೀವು ಗೆಸ್ ಮಾಡಿರೋ ಥರ ಎಲ್ಲವೂ ಹೇಳ್ತಾ ಇದ್ದೀನಿ ಮುಂದೆ ನಾನೇ. ಓಕೆ, ಇಲ್ಲ ನಿಜಕ್ಕೂ ಸಿಟಿ ಲೈಫು ತುಂಬ ದುರ್ಭರ ಕಣ್ರಿ. ದುರ್ಭರ ಅಂದ್ರೆ ಆ ವರ್ಡ್ ಯೂಸ್ ಮಾಡೋದು ಕರೆಕ್ಟ್ ಅನಿಸುತ್ತೆ. ಯಾಕಂದರೆ ಮದುವೆ ಆಗೋರ್ಗೂ ಹುಚ್ಚು ಬಿಡೋಲ್ಲ, ಹುಚ್ಚು ಬಿಡೋರ್ಗೂ ಮದುವೆ ಆಗೋಲ್ಲ ಅನ್ನೋ ಲೆಕ್ಕದಲ್ಲಿ ಊರಲ್ಲಿದ್ದಾಗ ಬೆಂಗಳೂರಿಗೆ ಹೋದರೆ ಒಳ್ಳೆಯದು, ಲೈಫ್ ಬದುಕು ಮಾಡಿಕೊಂಡ್ರೆ ಒಳ್ಳೆಯದು ಅಂತ ಅನ್ನೋ ಒಂದು ಕಾಲ ಇತ್ತು. ಇವಾಗ 25 ವರ್ಷ ಡೌನ್ the line ಬೆಂಗಳೂರೇನು ಹೊಸಪೇಟೆನು ಅಥವಾ ನಿಮ್ಮ ನಿಮ್ಮ ರೆಸ್ಪೆಕ್ಟಿವ್ ಊರುಗಳೇನು ಪರವಾಗಿಲ್ಲ, ಎಲ್ಲ ಊರು ಅದೇ ಥರ ಆಗಿಬಿಟ್ಟಿದೆ ಅಲ್ವಾ. ಎಲ್ಲಿದ್ದರೇನು ಹೊಸ ಬೆಳಕಿನಲ್ಲಿ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಸರ್ ಹೇಳೋ ಥರ ದುಡ್ಡಿದ್ರೆ ಎಲ್ಲ ಊರು ಒಳ್ಳೆಯ ಊರು ಅಲ್ವಾ, ದುಡ್ಡಿಲ್ಲ ಅಂದರೆ ಇದ್ದೂರು ಸಹ ಭಾರನೇ ಅಲ್ವಾ. ಓಕೆ, ನಾನು ಯಾಕೆ ಹೇಳ್ತಾ ಇದ್ದೀನಿ ಇದನ್ನು, ನಾನು ರಾಂಗ್ ನೋಟಿಂದ ಸ್ಟಾರ್ಟ್ ಮಾಡ್ತಾ ಇಲ್ಲ. ಇಲ್ಲಿ ಬಂದೆ, ಬದುಕು ಕಟ್ಕೊಂಡೆ, ಮನೆ ಮಠ ಮಕ್ಕಳು ಮಡದಿ ಎಲ್ಲ ಆಯಿತು. ಬಟ್ ಏನು ಅಂದರೆ ಆ ಸ್ಟ್ರೆಸ್ ಇದೆ ನೋಡಿ. ಏನಿದ್ರೂ ಊಟ ಮಾಡ್ಬೇಕಾದ್ರೆ ತಿಂಡಿ ತಿನ್ಬೇಕಾದ್ರೆ ಸ್ಟ್ರೆಸ್ ಇರಬಾರ್ದು ಅಲ್ವಾ. ಮತ್ತು ಅದನ್ನೆಲ್ಲ ಪಡಿಬೇಕಂದ್ರೆ ಮೈ ಬಗ್ಗಿ ದುಡಿಬೇಕು. ಇಲ್ಲಿ ಏನಾಗ್ತಾ ಇದೆ ಪಾಪ ಜನಗಳಿಗೆ ಅಂದರೆ, ಮೊನ್ನೆ ಒಂದು ರೀಲ್ಸ್ ನೋಡಿದೆ, ಏನು ಬೇಕಾದರೂ ಪಡಿಬಹುದು, ಆದರೆ ಬೆಂಗಳೂರನ್ನು ಪಡಿಬೇಡಿ ಅಂತ ಒಬ್ಬರು ರೀಲ್ ಮಾಡಿದ್ದಾರೆ. ಯಾಕಂದರೆ ಈ ಟಾಟಾ ಸಿಲ್ಫೋರ್ಮಿಂದ ವಿದ್ಯಾರಣ್ಯಪುರಕ್ಕೆ ಹೋಗುವಾಗ ಟ್ರಾಫಿಕ್ ಜಾಮು, ಹೊಸೂರಿಂದ ಹೋಗ್ತಾರೆ ಪಾಪ ಕೊಡೋ ಒಂದಿಷ್ಟು ಸಂಬಳಕ್ಕೆ. ನಮ್ಮೂರಲ್ಲಿ ಇದ್ದಿಷ್ಟು ಅಂದರೆ ರಾಜರ ಥರ ಇರ್ತೀವಿ ಅಂತ ಹೇಳೋ ಜನ ಇದ್ದಾರೆ. ಎಲ್ಲರಿಗೂ ಲ್ಯಾಂಡ್ಸ್ ಇರಲ್ಲ ಪಾಪ, ಏನು ಮಾಡ್ತಾರೆ ಕೆಲವರು, ಎಲ್ಲರೂ ಡಿಗ್ರಿ ಹೊಂದಿರಲ್ಲ, ಇನ್ನು ಕೆಲವರು ಎಲ್ಲರೂ PUCನೇ ಪಾಸ್ ಆಗಿರಲ್ಲ. ಬಟ್ ಏನು ಅವರವರ ದುಡಿತಕ್ಕೆ ಬರಲೇಬೇಕು. ಸೊ ಅವರವರ ಇಷ್ಟ ಅದು. ಆದರೆ ಒಂದು ವಿಚಿತ್ರ ಧೋರಣೆ ಮನುಷ್ಯನಿಗೆ ಏನು ಇದೆ ಅಥವಾ ಇರಬೇಕು ಅಥವಾ ಇರಬಾರ್ದು ಅಂದರೆ, ಇರಬೇಕು ಅಂದರೆ ನಾವು ಕಷ್ಟಪಟ್ಟು ದುಡಿದು ನಾವು 10 ರೂಪಾಯಿ ಆಗಲಿ ತಿಂದರೆ ನಮ್ಗೆ ಆ ಸಮಾಧಾನನೇ ಬೇರೆ. ದುಡಿದಿದ್ದೇ ನಮಗಿರಲ್ಲ, ಪಡ್ಕೊಂಡಿದ್ದು ನಮಗಿರುತ್ತಾ? ಪಡ್ಕೊಳ್ಳೋದು ತುಂಬ ಸುಲಭ, ಬಯಸೋದು ತುಂಬ ಸುಲಭ, ಆದರೆ ಬಯಸಿದಂಗೆ ಬದುಕು ಇರೋಕ್ಕಾಗಲ್ಲ. ಮೊನ್ನೆ ಯಾರೋ ಒಬ್ಬರು ರೀಲಲ್ಲಿ ಕಳಿಸಿದ್ರು, ಬರೆದಿಡುವಂತೆ ನೀನು ಬದುಕಬಹುದು ಅಲ್ಲ, ಬರದಂತೆ ಬದುಕಲಾಗದಿದ್ದರೂ ನಿನ್ನ ಕಷ್ಟಪಡುವಿಕೆಯಿಂದ ನೀನು ಬದುಕನ್ನು ಬರೆದಿಡುವಂತೆ ನೀನು ಬದುಕಬಹುದು ಅಂತ ಅಲ್ವಾ. ಸೊ ಅದರಿಂದ ಜಾಸ್ತಿ ಜ್ಞಾನ ಬೇಡ, ಕಷ್ಟಪಟ್ಟು ದುಡಿರಿ. ಕೆತ್ತಲಾಗದು ಕಗ್ಗಲ್ಲೆಂದು ಎದೆ ಗುಂದಿದ್ದರೆ ಶಿಲ್ಪಿ, ಆಗುತ್ತಿತ್ತೆ ಕಲೆಗಳ ಬೀಡು, ಗೊಮ್ಮಟೇಶನ ನೆಲೆ ನಾಡು ಅಂತ ಹೇಳ್ತಾರೆ ಹಿರಿಯ ಕವಿಗಳು ಅಲ್ವಾ. ಆದ್ದರಿಂದ ನಮಗೆ ನಾವು ಮಾಡಬೇಕು ಅಂದರೆ ಕರೆಕ್ಟಾಗಿ ಅನುಕ್ರಮಣಿಕೆ ಅಂತೀವಿ ಅದನ್ನು. ನಮ್ಮ ತಂದೆ ಸಿಸ್ಟಮ್ಯಾಟಿಕ್ನೆಸ್ ಅಂತ ಹೇಳಿದರು. ಒಂದು ಬಾಟ್ಲ್ ನೀರು ಕುಡಿದ್ರೆ ನೀರು ಕುಡಿದ ತಕ್ಷಣ ಬಾಟ್ಲ್ ಬಿಸಾಕ್ಬಿಡೋದಲ್ಲ, ಆ ಬಾಟ್ಲು ಮತ್ತೆ ಯೂಸ್ ಆಗಬೇಕು ಅಂದರೆ ಅದನ್ನು ಎಲ್ಲಿಂದ ತೊಗೊಂಡಿರ್ತೀವಿ ಅಲ್ಲೇ ಇಡೋದು. ಒಂದು ಚಾಕ್ಲೇಟ್ ರ್ಯಾಪರ್ ತೆಗೆದು ಸ್ವೀಟ್ ತಿಂದಾಗ ಚಾಕ್ಲೇಟ್ ರ್ಯಾಪರ್ ಎಲ್ಲಿ ಬೇಕಲ್ಲಿ ಕಾಲಲ್ಲಿ ಬಿಸಾಕೊಳ್ಳೋದಲ್ಲ ಅಲ್ವಾ? ಅದಾ ಒಂದು ಸಲ ನಮ್ಮ ಊರಲ್ಲಿ ಅದೇ ಒಂದು ಚಿಕ್ಕ ಘಟನೆ ನಡೀತು. ಒಬ್ಬ ತಾತ ಒಬ್ಬ ಮೊಮ್ಮಗನಿಗೆ ಹೇಳ್ತಾ ಇರ್ತಾನೆ ಯಾವಾಗಲೂ, ಲೇ ಬಾಳೆಹಣ್ಣು ಸಿಪ್ಪೆ ತಿಂದ ತಕ್ಷಣ ಆ ಸಿಪ್ಪೆಗೂ ಮರ್ಯಾದೆ ಇದೆ ಕಣೋ, ಡಸ್ಟ್ಬಿನಲ್ಲಿ ಕಾಣಿಸೋದನ್ನ ಅಂತ. ಇನ್ನು ಮೊಮ್ಮಗ ನಗ್ತಾ ಇರ್ತಾನೆ. ಜನ್ರೇಷನ್ ಗ್ಯಾಪ್ ನೋಡಿ, ನಮ್ಮ ತಾತ ಮದಡ ಅಂತ ಅವನಿಗೆ ಯಾವಾಗಲೂ ಒಂಥರ ಕೆಲವು ಒಂದು ಯುವಜನಾಂಗಕ್ಕೆ ಉನ್ಮತ್ತು. ಎಷ್ಟೊಂದು ನಾವೇ ಕಲ್ತಿದ್ದೀವಿ, ನೀವು ಓದಿ ವಿವೇಕವಿಲ್ಲ ಅಂದರೆ ಓದಿದ್ದು ವೇಸ್ಟು ಅಲ್ಲ. ಇದನ್ನು ಯಾವಾಗಲೂ ಸಾರಿ ಸಾರಿ ವಾರ ವಾರ ಹೇಳ್ತೀನಿ ನಾನು. ಸೊ ತಾತ ಹೇಳಿದ್ನ ಅಲಕ್ಷ್ಯ ಮಾಡಿ ತಿಂದು ಅಲ್ಲೇ ಬಿಸಾಕ್ತಿದ್ದೆ, ತಿಂದು ಅಲ್ಲೇ ಬಿಸಾಕ್ತಿದ್ದೆ. ಒಂದು ದಿವಸ ಏನಾಯಿತು, ತಿಂದು ಅಲ್ಲೇ ಬಿಸಾಕ್ದಾಗ ಅವನೇ ಜಾರಿ ಬಿದ್ದ. ತಾತ ಬಿದ್ದೆ ಸೊಂಟ ಮುರಿತು ಅಂತ. ತಾತ ಏನು ಹೇಳಿದ್ರು ಅವಾಗ, ನಿನಗೇನು ಹೇಳಿದೆ ನಾನು, ಪ್ರತಿಯೊಂದಕ್ಕೂ ಮರ್ಯಾದೆ ಇದೆ, ನಿನ್ನ ಸಿಪ್ಪಿ ನಿನ್ನನ್ನೇ ಜುಯಿ ಅಂತ ಜಾರ್ಕೊಂಡೋಗಿ ಬೀಳಿಸ್ತು, ಬೀಳೋ ಹಾಗೆ ಮಾಡ್ತು, ಅದಕ್ಕೆ ಪ್ರತಿಯೊಂದಕ್ಕೂ ವ್ಯಾಲ್ಯೂ ಇದೆ ಅಂತ. ಜಾಸ್ತಿ ಜ್ಞಾನ ಬೇಡ. ನಿಮ್ಮ ಕೆಲಸ ಆಗದೇ ಇರುವಾಗ ನೀವು ಬೇರೆಯವ್ರ ಹತ್ರ ಸಹಾಯ ಬಯಸಿ ಹೋದಾಗ ಅವರ ಮೇಲೆ ಹೇಗೆ ಪ್ರೀತಿ ಇಟ್ಟಿರ್ತೀರೋ, ಕೆಲಸ ಅವ್ರ ಕಡೆಯಿಂದ ಆಗಲ್ಲ ಅಂದ್ರೂ ಸಹ ಅದೇ ಒಂದು ಪ್ರೀತಿ ನಿಮ್ಮಲ್ಲಿರಬೇಕು. ಅದೇ ನಿಜವಾದ ಪ್ರೀತಿ. ಗೊತ್ತಾಯ್ತಾ? ಕೆಲಸ ಕೊಟ್ಟಾಗ ಒಂಥರ ನೀನೇ ಇಂದ್ರ ನೀನೇ ಚಂದ್ರ, ಕೆಲಸ ಆದಮೇಲೆ ಹತ್ತಿದ ಎಣ್ಣೆನ ಜಾಡಿಸಿ ಒದ್ಬಿಡೋದು. ಈ ಥರ ಮಾಡಿದ್ರೆ ದೇವರು ಆ ಕ್ಷಣ ನಿಮ್ಗೆ ಸುಖವಾಗಿಡ್ತಾನೆ, ಆಮೇಲೆ ನೀವೇ ಓಡಾಡ್ತಾ ಇರ್ತೀರಿ. ಕೆಲವ್ರನ್ನೆಲ್ಲ ನೋಡಿದಿರಿ ನೀವು ಆಗಲೇ ಅಲ್ವಾ, ಎಷ್ಟೋ ಒಂದು ಇದರಲ್ಲಿ ಇರ್ತಾರೆ, ಆದರೂ ಕೂಡ ಬೇರೆಯವರೇ ನೋಡಬೇಕು, ಅವ್ರನ್ನ ಬೇರೆಯವರೇ ನೋಡಬೇಕು. ಮತ್ತು ಅವ್ರದವ್ರು ನೋಡ್ಕೊಳ್ಳೋದೇ ಕಷ್ಟ ಇದೆ ಸ್ವಾಮಿ, ಬೇರೆಯವ್ರು ಹೇಗೆ ನಿಮ್ಮನ್ನು ನೋಡ್ತಾರೆ ಅಲ್ವಾ? ಅವ್ರ ಹೆಂಡತಿ ಮಕ್ಕಳನ್ನ ಅವ್ರನ್ನ ನೋಡ್ಕೊಳ್ಳೋದೇ ಕಷ್ಟ ಇದೆ. ನಾನು ಹೇಳೋದು ಯಾರನ್ನ ಉದ್ದೇಶಿಸಿ ಅಲ್ಲ, ಮನುಷ್ಯರ ಬುದ್ಧಿ ಸರಿಯಾಗಿದ್ದರೆ ವಿದ್ಯೆ ಹತ್ತತ್ತೆ ಅಂತ ಹಿರಿಯರು ಹೇಳ್ತಾರೆ ಅಲ್ವಾ? ಹಾಗೆ ಜಾಡ ಜಾಸ್ತಿ ಜ್ಞಾನ ಆಯಿತು, ತಪ್ಪಿದ್ರೆ ಕ್ಷಮಿಸಿ. ಸೊ ಇದು ಯಾರು ಕೇಳಿದಾರೆ ನೋಡೋಣ. ಕೊಟ್ರಮ್ಮ ಕೇಳಿದ್ದಾರೆ, ಶಶಿಕಲಾ ಕೇಳಿದ್ದಾರೆ, ಸೊ ಆಮೇಲೆ ರವಿ ಭಾಸ್ಕರ್ ಕೇಳಿದ್ದಾರೆ, ಆಮೇಲೆ ಮಂಜು ಕೇಳಿದ್ದಾರೆ, ರವಿಕಿರಣ್ ಕೇಳಿದಾಳೆ, ಪಾಯಲ್ ಕೇಳಿದಾಳೆ, ರಘುವನ್ ಕೇಳಿದ್ದಾರೆ, ರಘುವನಂದನ್ ಕೇಳಿದ್ದಾರೆ, ಆಮೇಲೆ ಚಿತ್ತೂರಿನಿಂದ ರಘುನಂದನ್ ಹೊಸಬರು ಕೇಳಿದ್ದಾರೆ, ಆಮೇಲೆ ರಾಜನ್ ಶಿರಡಿಯಿಂದ ಕೇಳಿದ್ದಾರೆ, ಕೊಟ್ರಮ್ಮ 483 ಕೇಳಿದ್ದಾರೆ. ಏನು ಹೇಳ್ತಾ ಇದ್ದಾರೆ ನೋಡೋಣ. ಬಾಬಾ ಒಂದು ನಿಮಿಷ ಕೊಡಿ, ಒಂದು ಕಾಲ್ ಬರ್ತಾ ಇದೆ ನನಗೆ, ಸಾರಿ.